ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ವ್ಯಾಧನಂತೆ, ಜಾಲಗಾರನಂತೆ, ಹೇಮಚೋರನಂತೆ, ಇಂತಿ ಗಾಹುಗಳ್ಳರಂತೆ ಮಾತಿನಲ್ಲಿ ಬ್ರಹ್ಮವ ನುಡಿದು ಸರ್ವ ಸಂಸಾರದಲ್ಲಿ ಏಳುತ್ತಾ ಮುಳುಗುತ್ತಾ ಬೇವುತ್ತಾ ನೋವುತ್ತಾ ಮತ್ತೆ ಬ್ರಹ್ಮದ ಸುಮ್ಮಾನದ ಸುಖಿಗಳಂತಪ್ಪರೋ? ಇಂತು ನುಡಿಯಬಾರದು, ಸಮಯವ ಬಿಡಬಾರದು, ಕ್ರಿಯ ಅರಿದು ಮರೆಯಬಾರದು ಜ್ಞಾನವ. ಇಂತಿ ಭೇದವನರಿದು ಹರಿದವಗಲ್ಲದೆ ಕಾಲಕರ್ಮ ವಿರಹಿತ ತ್ರಿಪುರಾಂತಕ ಲಿಂಗವು ಸಾಧ್ಯವಿಲ್ಲ. ಇದೊಂದು ಕೀಲಾರದ ಭೀಮಣ್ಣವರ ವಚನ. ಕೀಲಾರದ ಭೀಮಣ್ಣವರು ದನಕರುಗಳನ್ನು ಸಾಕ್ತಾ ಕೃಷಿಯನ್ನು ಅವಲಂಬಿಸಿದ ಒಬ್ಬ ಶರಣ ಅಂತ ತಿಳಿದು ಬರುತ್ತೆ. ಶರಣರಲ್ಲಿ ಯಾರು ಯಾವುದೇ ಕಾಯಕ ಮಾಡಿದರೂ ಅವರ ಮೂಲ ಆಶಯ ಕಾಯಕದ ಮೂಲಕವೇ ಲಿಂಗಾಂಗ ಸಮರಸ ಸುಖವನ್ನು ಅನುಭವಿಸಬೇಕು ಅನ್ನೋಂಥದ್ದು. ಲಿಂಗಾಂಗ ಸಮರಸ ಅಂದರೆ ಶಿವನೊಲುಮೆಯನ್ನು ಪಡೆಯುವಂಥದ್ದು. ಆ ಶಿವನ ಒಲುಮೆಯನ್ನು ಪಡೀಲಿಕ್ಕೆ ಅವರ ಬದುಕು ಹೇಗಿರಬೇಕು, ಹೇಗಿರಬಾರ್ದು ಅನ್ನುವಂಥ ಸ್ಪಷ್ಟ ಅರಿವು ಶರಣರಿಗಿತ್ತು. ಅಂಥ ಅರಿವಿನ ಕುರುಹನ್ನು ನಾವು ಈ ವಚನದಲ್ಲಿ ಕಾಣಬಹುದು. ಜಾಲಗಾರ, ವ್ಯಾಧ ಮತ್ತು ಬಂಗಾರದ ಕಳ್ಳನ ನಿದರ್ಶನವನ್ನು ಆರಂಭದಲ್ಲಿ ಕೊಡ್ತಾರೆ. ಇವರೆಲ್ಲರೂ ತಮ್ಮ ಬದುಕಿಗಾಗಿ ಏನೇನು ಮಾಡ್ತಾರೆ ಅಂತ ಮೊದಲಿಗೆ ತಿಳಿಸ್ತಾರೆ. ಮನುಷ್ಯ ಎಂದೆಂದೂ ಕೂಡ ಜೀವಹಿಂಸೆಯನ್ನು ಮಾಡಬಾರ್ದು. ಆದರೆ ಒಬ್ಬ ಬೇಡ ತನ್ನ ಜೀವನ ನಿರ್ವಹಣೆಗಾಗಿ ಪ್ರಾಣಿಗಳನ್ನು ಕೊಂದು ಅವುಗಳ ಮಾಂಸವನ್ನು ಮಾರ್ತಾನೆ, ಸೇವಿಸ್ತಾನೆ. ಆತನಿಗೆ ಹಿಂಸೆ ಮಾಡಬಾರ್ದು ಅನ್ನುವಂಥ ಅರಿವು ಕೂಡ ಇರಲ್ಲ. ಹಿಂಸೆ ಮಾಡ್ತಾನೆ, ತಾನು ದೈವಭಕ್ತ ಅಂತ ನಡೆದುಕೊಳ್ತಾನೆ. ಕೆಲವೊಮ್ಮೆ ತಾನು ಕೊಂದ ಪ್ರಾಣಿಗಳ ಮಾಂಸವನ್ನೇ ತನ್ನ ದೇವರಿಗೆ ನೈವೇದ್ಯ ಮಾಡ್ತಾನೆ. ಅದರಿಂದ ತನಗೆ ದೇವರು ಒಲಿಮೆ ಆಗುತ್ತೆ ಅನ್ನುವಂಥ ಭ್ರಮೆ ಅವನಿಗೆ. ಇನ್ನು ಎರಡನೆಯ ವ್ಯಕ್ತಿ ಜಾಲಗಾರ. ಆತ ಜಲಚರ ಅಂದರೆ ನೀರಿನಲ್ಲಿ ವಾಸಿಸುವಂಥ ಜೀವಿಗಳನ್ನು ಹಿಡಿದು ಕೊಂದು ಹೊಟ್ಟೆ ತುಂಬಿಕೊಳ್ಳುವಂಥ ವ್ಯಕ್ತಿ. ಆತ ಮೀನು ಹಿಡಿಲಿಕ್ಕೆ ನೀರಿಗಿಳಿದ್ರೆ ಕರುಣೆ ಅನ್ನುವಂಥದ್ದು ಅವನ ಬಳಿ ಸುಳಿಯೋದೇ ಇಲ್ಲ. ಹೆಚ್ಚು ಹೆಚ್ಚು ಮೀನುಗಳು ಬಲೆಗೆ ಸಿಕ್ಕರೆ ಅದೇ ಅವನಿಗೆ ಸಂತೋಷ. ಬಲೆಗೆ ಬಿದ್ದಂಥ ಮೀನುಗಳು ವಿಲಿ ವಿಲಿ ಒದ್ದಾಡಿ ಸಾಯುವಂಥ ಸ್ಥಿತಿ ಕಂಡಾಗಲೂ ಅವನ ಮನಸ್ಸೇನು ಮರಗೋದಿಲ್ಲ.
ಆದರೂ ಆತ ದೇವರ ಪೂಜೆ ಮಾಡ್ತಾನೆ, ಆರಾಧನೆ ಮಾಡ್ತಾನೆ. ತನ್ನ ದೈವಿ ಭಕ್ತಿಯಿಂದಲೇ ಇಷ್ಟೆಲ್ಲ ಮೀನುಗಳು ಇವತ್ತು ದೊರೆತು ಅಂತ ಆ ದೇವರಿಗೆ ಕೃತಜ್ಞತೆ ಅರ್ಪಿಸ್ತಾನೆ. ಇನ್ನು ಮೂರನೇ ವ್ಯಕ್ತಿ ಬಂಗಾರದ ಕಳ್ಳ. ಈ ಕಳ್ಳ ತನ್ನ ಕಾಯಕವನ್ನು ಮರೆತು ಮತ್ತೊಬ್ಬರ ಧನ ಕನಕಗಳನ್ನು ಕದಿಯುವಲ್ಲೇ ಖುಷಿ ಪಡ್ತಾನೆ. ಹೀಗೆ ಇನ್ನೊಬ್ಬರ ವಸ್ತುಗಳನ್ನು ಕದಿಯುವಂಥದ್ದು ಅಪರಾಧ ಅನ್ನುವಂಥ ಪಾಪ ಪ್ರಜ್ಞೆ ಕೂಡ ಅವನಿಗೆ ಕಾಡೋದಿಲ್ಲ. ಹೆಚ್ಚು ಹೆಚ್ಚು ಕದ್ದಾಗಲೇ ಅವನಿಗೆ ಸಂತೃಪ್ತಿ. ಈ ವ್ಯಾಧ, ಜಾಲಗಾರ ಮತ್ತು ಬಂಗಾರದ ಕಳ್ಳ ಇಂಥವರು ತಮ್ಮ ತಮ್ಮ ಸಂಸಾರದ ನಿರ್ವಹಣೆಗಾಗಿ ಮಾಡಬಾರದಂಥ ಕುಕೃತ್ಯಗಳನ್ನು ಮಾಡ್ತಾನೆ. ಮಾತಿನಲ್ಲಿ ದೇವರ ಸ್ಮರಣೆ ಮಾಡಿಕೊಳ್ತಾರೆ. ಅದರಿಂದ ತಮಗೆ ಸುಖ ಅನ್ನುವಂಥ ಭ್ರಮೆ ಅವ್ರಿಗಿದೆ. ಆದರೆ ಕೀಲಾರದ ಭೀಮಯ್ಯನವರು ಅಂಥವ್ರಿಗೆ ಸಂತೋಷ ಸುಖ ಎಲ್ಲಿದಪ್ಪ ಅಂತ ಪ್ರಶ್ನೆ ಮಾಡ್ತಾರೆ. ಸಂಸಾರ ಅನ್ನುವಂಥ ಭವಬಂಧನದಲ್ಲಿ ಸಿಲುಕಿ ಆಸೆ ಆಮಿಷಗಳ ಹೊಂಡದಲ್ಲಿ ಮುಳುಗಿ ನಿಜವಾದ ದೇವರ ಅರಿವಿನಿಂದ ಅವರು ದೂರನೇ ಉಳಿತಾರೆ ಅಂತ ಹೇಳ್ತಾರೆ. ಅನಾಚಾರ, ದುರಾಚಾರ, ಹಿಂಸೆ, ಕೊಲೆ, ಕಳವು ಇಂಥದೆಲ್ಲ ಮಾಡೋಂಥವ್ರಿಗೆ ಆ ದೇವರು ಎಂದಿಗೂ ಒಲಿಯಲಿಕ್ಕೆ ಸಾಧ್ಯ ಇಲ್ಲ. ದೇವರ ಒಲಿಮೆಗೆ ಬೇಕಾದದ್ದು ಸದಾಚಾರ, ದಯೆ, ಸಕಲ ಜೀವಾತ್ಮರ ಬಗ್ಗೆ ಪ್ರೀತಿ. ಇದಕ್ಕೆ ವಿರುದ್ಧವಾಗಿ ವರ್ತನೆ ಮಾಡಿದಾಗ ಅವ್ರಿಗೆ ಆ ಸುಖ ಸಂತೋಷ ಕೇವಲ ಮರೀಚಿಕೆಯಾಗತ್ತೆ. ಕಾರಣ, ಅವರು ತಮ್ಮ ಕೃತ್ಯಗಳಿಗೆ ಅನುಗುಣವಾಗಿ ಬೇಯ್ತಾರೆ, ನೋಯ್ತಾರೆ. ಈ ನೋವಿನಿಂದ ಹೊರಬರಬೇಕು ಅಂದರೆ ಧರ್ಮದ ಬಗ್ಗೆ ಕೇವಲ ಮಾತನಾಡೋದಲ್ಲ, ಅದನ್ನು ಕ್ರಿಯೆಯಲ್ಲಿ ತರಬೇಕು. ಧರ್ಮದ ಮೂಲ ದಯೆ. ಅಲ್ಲಿ ಹಿಂಸೆಗೆ, ಕಳತನಕ್ಕೆ ಅವಕಾಶನೇ ಇಲ್ಲ. ಕಾಯಕ ಜೀವಿಯಾಗಿ ಸಕಲ ಜೀವಾತ್ಮರಿಗೆ ಒಳಿತು ಬಯಸುವಂಥ ಕಾರ್ಯಗಳನ್ನೇ ಆತ ಮಾಡಬೇಕು. ಮಾತೇ ಒಂದು, ಮನಸ್ಸೇ ಒಂದು, ಕೃತಿಯೇ ಮತ್ತೊಂದು ಆಗಬಾರ್ದು. ಅವುಗಳಲ್ಲಿ ಹೊಂದಾಣಿಕೆ ಇರಬೇಕು. ಮಾತಿನಲ್ಲಿ ದಯವಿಲ್ಲದ ಧರ್ಮ ಅದೇ ಉದಯ ಅಂತ ಹೇಳ್ತಾ ಕೊಲ್ಲುವ, ಹಿಂಸಿಸುವ ಕೃತ್ಯ ಮಾಡಿದರೆ ಅದು ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಕಾರ್ಯದಿಂದ ಅವರಿಗೆ ದೈವಿ ಸಾಕ್ಷಾತ್ಕಾರ ಅಥವಾ ಒಲುಮೆ ಅನ್ನುವಂಥದ್ದು ಹಗಲುಗನಸಷ್ಟೇ. ಅವನಿಗೆ ಜ್ಞಾನನೂ ಮುಖ್ಯ. ಜ್ಞಾನ ಹೇಳುವಂಥದ್ದೇನು ಅಲ್ಲವಾದ ಕಾರ್ಯಗಳನ್ನು ಮಾಡಬಾರ್ದು ಅಂತ. ಅದು ಬೋಧಿಸುವಂಥದ್ದು ಪ್ರೀತಿ, ಕರುಣೆ, ದಯೆ, ಕಾಯಕ, ದಾಸೋಹ ಇಂಥ ಆದರ್ಶ ಮೌಲ್ಯಗಳನ್ನೇ ಹೊರತು ದ್ವೇಷ, ಕ್ರೌರ್ಯ, ಹಿಂಸೆ, ಸೋಮಾರಿತನ, ದಯಾಹೀನತೆ ಇವುಗಳನ್ನು ಅಲ್ಲ. ಧರ್ಮದ ಆಶಯಗಳು ಅವನ ಕ್ರಿಯೆಯಲ್ಲಿ ಕಾಣಿಸಿಕೊಂಡಾಗ ಅದು ನಿಜವಾದಂಥ ಜ್ಞಾನ ಆಗುತ್ತೆ. ಇಲ್ಲ ಅಂದರೆ ಅದೇ ಅಜ್ಞಾನವಾಗಿ ಅವನ ಅಧಪ್ಪತನಕ್ಕೆ ಕಾರಣವಾಗುತ್ತೆ. ಇದನ್ನು ಅರಿತು ನಡೆಯುವವನಿಗೆ ಕಾಲ ಕರ್ಮ ವಿರಹಿತನಾದಂಥ ತ್ರಿಪುರಾಂತಕ ಲಿಂಗ ಒಲಿಯುತ್ತೆ ಅಂತ ಹೇಳ್ತಾರೆ. ಕೊಲ್ಲುವ, ಹಿಂಸಿಸುವ, ಕಳವು ಮಾಡುವ ಕೃತ್ಯದಲ್ಲೇ ಖುಷಿ ಕಾಣ್ತಾ ಮಾತಿನಲ್ಲಿ ಮಾತ್ರ ತಾನು ದೇವರ ಬಗ್ಗೆ ನಂಬಿಕೆ ಉಳ್ಳವ ಅಂತ ಹೇಳಿದರೆ ಬದುಕಿನಲ್ಲಿ ಏಳು ಬೀಳು ಇದ್ದದ್ದೇ, ಬೇಯೋದು ನೋಯೋದು ಇದ್ದದ್ದೇ. ಅಂಥವ್ರು ತಮ್ಮ ಸುಖ ಸಂತೋಷಕ್ಕೆ ತಾವೇ ಕಲ್ಲು ಹಾಕ್ಕೊಳ್ತಾರೆ. ಧರ್ಮ ಕೇವಲ ನುಡಿಯೋದಲ್ಲ, ನಡೆಯುವಂಥದ್ದು. ಇದನ್ನು ಅರಿತಾಗಲೇ ಆತ ಜ್ಞಾನಿ ಆಗುವಂಥದ್ದು. ಜನರ ಬದುಕಿನ ವಿಧಾನಕ್ಕೆ ಇಲ್ಲಿ ವಚನಕಾರರು ಕನ್ನಡಿ ಹಿಡಿದಿದ್ದಾರೆ. ಅಕ್ಕ ಮಹಾದೇವರು ಸಹ ತಮ್ಮ ಒಂದು ವಚನದಲ್ಲಿ ಜಾಲಗಾರ ಜಲಹೊಕ್ಕು ಹಲವು ಜಲಚರ ಜೀವಿಗಳನ್ನು ಹಿಡಿದು ಕೊಂದು ಸುಖಿಸುವಾಗ ಅವನಿಗೆ ಅಯ್ಯೋ ಪಾಪ ಅಂತ ಮರುಕ ಹುಟ್ಟೋದಿಲ್ಲ. ಅದೇ ತನ್ನ ಮಗನ ಕಾಲಿಗೆ ಒಂದು ಮುಳ್ಳು ನೆಟ್ಟರೆ ಅದಕ್ಕೆ ಅಪಾರವಾಗಿ ಮರುಗ್ತಾನೆ. ತನ್ನ ಮಗನಿಗೆ ನೋವಾದಾಗ ಮರುಗುವಂಥ ಈ ಮನುಷ್ಯ ಜಲಚರ ಜೀವಿಗಳನ್ನು ಹಿಡಿದು ಹಿಂಸಿಸಿ ಕೊಲ್ಲುವಾಗ ಯಾಕೆ ಮರುಗೋದಿಲ್ಲ? ಇದು ಅಕ್ಕನ ಪ್ರಶ್ನೆ. ಜನರು ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅನ್ನುವಂಥ ಅರಿವನ್ನು ಶರಣರು ಮೂಡಿಸ್ತಾ ಬಂದಿದ್ದಾರೆ. ಇಲ್ಲಿ ಕೀಲಾರದ ಭೀಮಣ್ಣವರು ಕೂಡ ಅಂಥ ಅರಿವು ಮೂಡಿಸುವಂಥ ಕಾರ್ಯವನ್ನು ತಮ್ಮ ವಚನದ ಮೂಲಕ ಮಾಡಿದ್ದಾರೆ.
ಇಂತು ನುಡಿಯಬಾರದು, ಸಮಯವ ಬಿಡಬಾರದು, ಕ್ರಿಯ ಅರಿದು ಮರೆಯಬಾರದು ಜ್ಞಾನವ, ಕ್ರಿಯ ಅರಿದು ಮರೆಯಬಾರದು ಜ್ಞಾನವ. ವ್ಯಾಧನಂತೆ ಜಾಲಗಾರನಂತೆ, ವ್ಯಾಧನಂತೆ ಜಾಲಗಾರನಂತೆ, ಹೇಮಚೋರನಂತೆ, ಹೇಮಚೋರನಂತೆ, ಹೇಮಚೋರನಂತೆ ಇಂತಿ ಗಾಹುಗಳ್ಳರಂತೆ ಮಾತಿನಲಿ ಬ್ರಹ್ಮವ ನುಡಿದು, ಇಂತಿ ಗಾಹುಗಳ್ಳರಂತೆ ಮಾತಿನಲಿ ಬ್ರಹ್ಮವ ನುಡಿದು ಸರ್ವ ಸಂಸಾರದಲ್ಲಿ ಏಳುತ್ತಾ ಮುಳುಗುತ್ತಾ ಬೇವುತ್ತಾ ನೋವುತ್ತಾ ಸರ್ವ ಸಂಸಾರದಲ್ಲಿ ಏಳುತ್ತಾ ಮುಳುಗುತ್ತಾ ಬೇವುತ್ತಾ ನೋವುತ್ತಾ ಮತ್ತೆ ಬ್ರಹ್ಮದ ಸುಮ್ಮಾನದ ಸುಖಿಗಳೆಂತಪ್ಪರೋ, ಮತ್ತೆ ಬ್ರಹ್ಮದ ಸುಮ್ಮಾನದ ಸುಖಿಗಳೆಂತಪ್ಪರೋ. ವ್ಯಾಧನಂತೆ ಜಾಲಗಾರನಂತೆ ಹೇಮಚೋರನಂತೆ ಹೇಮಚೋರನಂತೆ. ಎಂತೂ ನುಡಿಯಬಾರದು, ಸಮಯವ ಬಿಡಬಾರದು. ಇಂತೂ ನುಡಿಯಬಾರದು, ಸಮಯವ ಬಿಡಬಾರದು. ಕ್ರಿಯ ಅರಿದು ಮರೆಯಬಾರದು ಜ್ಞಾನವ ಜ್ಞಾನವ. ಕ್ರಿಯ ಅರಿದು ಮರೆಯಬಾರದು ಜ್ಞಾನವ ಜ್ಞಾನವ. ಇಂತಿ ಭೇದವನರಿದು ಹರಿದವಗಲ್ಲದೆ, ಇಂತಿ ಭೇದವನರಿದು ಹರಿದವಗಲ್ಲದೆ ಕಾಲಕರ್ಮ ವೀರಗಿತ ತ್ರಿಪುರಾಂತಕಲಿಂಗವು ಸಾಧ್ಯವಿಲ್ಲ. ಕಾಲಕರ್ಮ ವೀರಗಿತ ತ್ರಿಪುರಾಂತಕಲಿಂಗವು ಸಾಧ್ಯವಿಲ್ಲ. ತ್ರಿಪುರಾಂತಕಲಿಂಗವು ಸಾಧ್ಯವಿಲ್ಲ. ತ್ರಿಪುರಾಂತಕಲಿಂಗವು ಸಾಧ್ಯವಿಲ್ಲ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.